ಸಾಕ್ಷಿ ಇನ್ನೂ ಹಾಸಿಗೆಯಲ್ಲಿ ಮಲ್ಕೊಂಡಿದ್ಲು. ವಿನಯ್ ಮೊದಲೇ ಎದ್ದು ರೆಡಿಯಾಗುತ್ತಿದ್ದನು. ವಿನಯ್ ಮಿರರ್ ಮುಂದೆ ನಿಂತು ಸಂತೋಷದಿಂದ ತನ್ನೊಳಗೆ ತಾನು ಹಾಡು ಹೇಳುತ್ತಾ ತನ್ನ ಕೂದಲು ಸರಿ ಮಾಡಿಕೊಳ್ಳುತ್ತಿದ್ದನು. ಆವಾಗ ವಿನಯ್ ಎದ್ದ ಸಪ್ಪಳ ಕೇಳಿ ಸಾಕ್ಷಿಗೆ ಎಚ್ಚರವಾಗುತ್ತೆ. ಸಾಕ್ಷಿ ಹಾಸಿಗೆಯಲ್ಲಿ ಕೂತು ವಿನಯ್ಗೆ ನೋಡುತ್ತಾಳೆ. ಆದರೆ ವಿನಯ್ ಸಾಕ್ಷಿಗೆ ನೋಡುವುದಿಲ್ಲ. ಅವನು ಯಾವುದೋ ಲೋಕದಲ್ಲಿ ಮಗ್ನಾಗಿದ್ದ ಹಾಗೆ ಇತ್ತು. ಕೆಲವು ತಿಂಗಳಿಂದ ವಿನಯ್ನ ಸ್ವಭಾವದಲ್ಲಿ ತುಂಬ ಬದಲಾವಣೆ ಆದ ಹಾಗೆ ಕಾಣುತ್ತಿತ್ತು. ವಿನಯ್ ಸಾಕ್ಷಿ ಹೆಂಡತಿಗೆ ಅಷ್ಟೊಂದು ಪ್ರೀತಿ ಮಾಡುವ ವಿನಯ್ ಈ ಕಡೆ ಈ ಕಡೆ ಅವಳ ಮುಖ ನೋಡೋಕ್ಕೂ ಇಷ್ಟಪಡುತ್ತಿರಲಿಲ್ಲ. ಏಕೆಂದರೆ ಕೆಲವು ತಿಂಗಳುಗಳ ಹಿಂದೆ ಸಾಕ್ಷಿ ಆಫೀಸ್ಗೆ ಹೋಗುವಾಗ ರಸ್ತೆಯಲ್ಲಿ ಅವಳ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟಲ್ಲಿ ಅವಳ ಎರಡು ಕಾಲುಗಳು ಕಳೆದುಕೊಂಡು ಬಿಡುತ್ತಾಳೆ. ಸಾಕ್ಷಿ ನೋಡಲು ತುಂಬ ಸುಂದರವಾಗಿದ್ದಳು. ಮದುವೆಯ ನಂತರ ವಿನಯ್ ಸಾಕ್ಷಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ಮತ್ತೆ ದಿನಾಲೂ ಅವಳ ಸೌಂದರ್ಯವನ್ನು ಹೊಗಳುವುದಕ್ಕೆ ಅವನು ದಣಿತಾ ಇರಲಿಲ್ಲ. ಗಂಡನ ಮನೆಯಲ್ಲಿ ಸಾಕ್ಷಿಗೆ ಎಲ್ಲರೂ ತುಂಬ ಪ್ರೀತಿ ಮಾಡುತ್ತಿದ್ದರು ಮತ್ತು ಅವಳಿಗೆ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವಳಿಗೆ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಅವಳಿಗೆ ಅವಳ ದೊಡ್ಡಮ್ಮ ದೊಡ್ಡಪ್ಪ ಸಲುವಿದರು. ಅದಕ್ಕೆ ಗಂಡನ ಮನೆಯಲ್ಲಿ ಅವಳಿಗೆ ಎಲ್ಲರೂ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವಳ ಅತ್ತೆಯಂತೂ ಅವಳಿಗೆ ತುಂಬ ಪ್ರೀತಿ ಮಾಡುತ್ತಿದ್ದಳು. ಆಕ್ಸಿಡೆಂಟ್ ಆದ ಮೇಲೆ ಅವಳಿಗೆ ಈಗ ಯಾವುದೇ ಕೆಲಸ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅವಳ ಸೇವೆ ಈಗ ಅವಳ ಅತ್ತೆನೇ ಮಾಡುತ್ತಿದ್ದರು. ಅವಳ ಕಾಲು ಹೋದ ಕಾರಣ ವಿನಯ್ ಅವಳಿಗೆ ಈಗ ಇಷ್ಟಪಡುತ್ತಿರಲಿಲ್ಲ. ಅದನ್ನು ನೋಡಿ ಸಾಕ್ಷಿಗೆ ತುಂಬ ದುಃಖವಾಗುತ್ತಿತ್ತು. ವಿನಯ್ ಸಾಕ್ಷಿಗೆ ಮಾತಾಡಿಸದಿದ್ದರೂ ಸಾಕ್ಷಿನೇ ವಿನಯ್ಗೆ ಮಾತಾಡಿಸುತ್ತಿದ್ದಳು. ಆದರೂ ಅವನು ಚೆನ್ನಾಗಿ ಮಾತಾಡುತ್ತಿರಲಿಲ್ಲ. ಒಂದು ದಿನ ಸಾಕ್ಷಿ ಟಿವಿ ನೋಡ್ತಾ ಹಾಲಲ್ಲಿ ಕೂತಿರುತ್ತಾಳೆ. ಆವಾಗ ವಿನಯ್ ಆಫೀಸಿಂದ ಬೇಗನೆ ಮನೆಗೆ ಬರುತ್ತಾನೆ. ವಿನಯ್ ಬಂದಿದ್ದನ್ನು ನೋಡಿ ಸಾಕ್ಷಿ ತುಂಬ ಸಂತೋಷವಾಗುತ್ತಾಳೆ ಮತ್ತು ವಿನಯ್ಗೆ ಹೇಳುತ್ತಾಳೆ, ರೀ, ಇವತ್ತು ಆಫೀಸಿಂದ ಇಷ್ಟೊಂದು ಬೇಗ ಮನೆಗೆ ಬಂದಿದ್ದೀರಾ? ಬಂದಿದ್ದು ಚೆನ್ನಾಗಾಯಿತು. ಈ ಕಡೆ ಈ ಕಡೆ ನೀವು ಬೇಗ ಆಫೀಸ್ಗೆ ಹೋಗುವುದು, ತಡರಾತ್ರಿ ಮನೆಗೆ ಬರುವುದರಿಂದ ನಿಮ್ಮ ಜೊತೆ ಕೂತು ಮಾತಾಡೋಕ್ಕೆ ಸಮಯ ಸಿಗ್ತಾ ಇಲ್ಲ. ಬನ್ನಿ, ನಿಮ್ಮ ಜೊತೆ ನನಗೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಸಾಕ್ಷಿ ವಿನಯ್ಗೆ ಹೇಳುತ್ತಾಳೆ. ಆವಾಗ ವಿನಯ್ ಹೇಳುತ್ತಾನೆ, ಆದರೆ ನನಗೆ ನಿನ್ನ ಜೊತೆ ಕೂತು ಮಾತಾಡೋಕ್ಕೆ ಇಷ್ಟ ಇಲ್ಲ. ಈಗ ನಾನು ನಿನ್ನ ಜೊತೆ ಇರುವುದಿಲ್ಲ. ನನಗೂ ತುಂಬ ಆಸೆ ಇರುತ್ತೆ, ನನ್ನ ಹೆಂಡತಿ ನನ್ನ ಜೊತೆ ಹೊರಗಡೆ ಓಡಾಡಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಆದರೆ ನೀನು ದಿನವಿಡೀ ಹಾಸಿಗೆಯಲ್ಲೇ ಬಿದ್ದಿರುತ್ತೀಯ. ಈಗ ಮುಂದೆ ನನಗೆ ನಿನ್ನ ಜೊತೆ ಇರುವುದಕ್ಕೆ ಇಷ್ಟ ಇಲ್ಲ. ಮತ್ತು ಈಗ ನಿನ್ನ ಸೇವೆ ಮಾಡುತ್ತಾ ನಿನಗೆ ಯಾರು ನೋಡಿಕೊಳ್ಳಬೇಕು? ನನ್ನಿಂದ ಆಗುವುದಿಲ್ಲ. ನಿನಗೆ ಈ ಮಾತು ಎಷ್ಟು ದಿನಗಳಿಂದ ಹೇಳಬೇಕು ಅಂತ ಅಂದುಕೊಂಡಿದ್ದೇನೆ. ಆದರೆ ಅಮ್ಮನ ಭಯದಿಂದ ನಾನು ನಿನಗೆ ಏನೂ ಹೇಳಲಿಲ್ಲ. ನಾನು ನಿನಗೆ ಡಿವೋರ್ಸ್ ಕೊಡುತ್ತೇನೆ, ಅದಕ್ಕೆ ಇವತ್ತು ಮನೆಗೆ ಬೇಗ ಬಂದಿದ್ದೇನೆ. ಡೈವರ್ಸ್ ಪೇಪರೆಲ್ಲ ರೆಡಿ ಮಾಡಿಕೊಂಡು ಬಂದಿದ್ದೇನೆ. ಆವಾಗ ಸಾಕ್ಷಿ ಗಂಡನ ಮಾತು ಕೇಳಿ ಒಳಗಿನಿಂದ ಪೂರ್ತಿ ಮುರಿದು ಬೀಳುತ್ತಾಳೆ. ಮತ್ತು ವಿನಯ್ಗೆ ಹೇಳುತ್ತಾಳೆ, ಮೊದಲು ನೀವು ನನಗೆ ಎಷ್ಟೊಂದು ಪ್ರೀತಿ ಮಾಡ್ತಾಯಿದ್ರಿ, ಈಗ ನನ್ನ ಕಾಲು ಇಲ್ಲ ಅಂದರೆ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ನಿಮ್ಮ ಮಾತು ಕೇಳಿದರೆ ನೀವು ನನಗೆ ಯಾವತ್ತೂ ಪ್ರೀತಿ ಮಾಡಲಿಲ್ಲ, ಬರೀ ನನ್ನ ದೇಹಕ್ಕೆ ಪ್ರೀತಿ ಮಾಡಿದ್ದೀರಾ ಅಂತ ಅಳುತ್ತಾ ಹೇಳುತ್ತಾಳೆ. ನಿಮಗೆ ನನ್ನ ಜೊತೆ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ನನ್ನ ಜೊತೆ ಇರಬೇಡಿ, ನಾನು ನಿಮ್ಮ ಮೇಲೆ ಭಾರವಾಗಿ ಈ ಮನೆಯಲ್ಲಿ ಇರುವುದಿಲ್ಲ, ನಾನು ಎಲ್ಲಿಗಾದರೂ ಹೊರಟು ಹೋಗುತ್ತೇನೆ ಅಂತ ಹೇಳುತ್ತಾಳೆ. ಆಯಿತು ಹೋಗು, ಮೊದಲು ಈ ಪೇಪರ್ಸ್ ಮೇಲೆ ಸಹಿ ಮಾಡು ಅಂತ ಹೇಳಿ ವಿನಯ್ ರೂಮ್ಗೆ ಹೋಗಲು ತಿರುಗುತ್ತಾನೆ. ಎದುರುಗಡೆ ಅವನ ಅಮ್ಮ ನಿಂತಿರುತ್ತಾಳೆ. ಆವಾಗ ವಿನಯ್ ಸ್ವಲ್ಪ ಭಯಪಡುತ್ತಾನೆ. ಮತ್ತೆ ಧೈರ್ಯ ಮಾಡಿಕೊಂಡು ತನ್ನ ತಾಯಿಗೆ ಹೇಳುತ್ತಾನೆ, ಅಮ್ಮ ಅಮ್ಮ, ನಿಮ್ಮ ಮುಂದೆ ಯಾವತ್ತಾದರೂ ಒಂದಿನ ಸತ್ಯ ಬಂದೇ ಬರುತ್ತೆ. ನಾನು ಈಗ ಇವಳ ಜೊತೆ ಇರುವುದಿಲ್ಲ, ಮತ್ತೆ ನೀವು ಈಗ ಅವಳ ಸೇವೆ ಮಾಡುವುದು ತಪ್ಪುತ್ತೆ ಅಂತ ಹೇಳುತ್ತಾನೆ. ಅವನ ಅಮ್ಮ ಆ ಮಾತನ್ನು ಕೇಳಿ ಮಗನಿಗೆ ಜೋರಾಗಿ ಒಂದು ಏಟು ಕಪಾಳಕ್ಕೆ ಹೊಡೆಯುತ್ತಾಳೆ. ಏನು ಹೇಳ್ತಾ ಇದೀಯಾ? ನೀನು ಅವಳ ಜೊತೆ ಇರಲ್ವಾ? ಅವಳಿಗೆ ಬಿಟ್ಟು ಬಿಡುತ್ತೀಯಾ ಅಂತ ಕೋಪದಲ್ಲಿ ಕೇಳುತ್ತಾಳೆ. ಹೌದು ಅಮ್ಮ, ನೀವು ಎಷ್ಟು ಹೇಳಿದರೂ ನಾನು ಈ ವಿಷಯದಲ್ಲಿ ನಿಮ್ಮ ಮಾತು ಕೇಳುವುದಿಲ್ಲ. ಈಗ ನಾನು ಅವಳ ಜೊತೆ ನನ್ನ ಸಂಸಾರ ನಡೆಸುವುದಿಲ್ಲ, ಅವಳು ಈ ಮನೆಯ ಬಿಟ್ಟು ಹೋಗಲೇಬೇಕು ಅಂತ ಹೇಳುತ್ತಾನೆ. ಅವನ ಅಮ್ಮ ಹೇಳುತ್ತಾಳೆ, ಸಾಕ್ಷಿ ಈ ಮನೆಯ ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಅಂತ ಹೇಳುತ್ತಾಳೆ. ನಾನು ಅವಳಿಗೆ ಡೈವರ್ಸ್ ಕೊಡುತ್ತಿದ್ದೇನೆ, ಆವಾಗಲೂ ಅವಳು ಈ ಮನೆಯಲ್ಲಿಯೇ ಇರುತ್ತಾಳಾ ಅಂತ ಕೇಳುತ್ತಾನೆ. ಸಾಕ್ಷಿ ಡೈವರ್ಸ್ ಪೇಪರ್ ಮೇಲೆ ಸಹಿ ಮಾಡುತ್ತಿರುತ್ತಾಳೆ. ಆವಾಗ ಅವಳ ಅತ್ತೆ, ಯಾವ ಡೈವರ್ಸ್ ಪೇಪರ್? ಸೊಸೆ ನಿಲ್ಲು, ಸಹಿ ಮಾಡಬೇಡ ಅಂತ ಹೇಳಿ ಪೇಪರ್ಸ್ ಎಲ್ಲ ತಗೊಂಡು ಹರಿದು ಬಿಡುತ್ತಾಳೆ. ಇವಳು ಈ ಮನೆಯಲ್ಲಿಯೇ ಇರುತ್ತಾಳೆ, ನಿನಗೆ ಇವಳ ಜೊತೆ ಇರಕ್ಕೆ ಇಷ್ಟ ಇಲ್ಲ ಅಂದರೆ ಈ ಮನೆ ಬಿಟ್ಟು ನೀನು ಹೋಗು, ಅವಳಲ್ಲ ಅಂತ ಅವನ ಅಮ್ಮ ಹೇಳುತ್ತಾಳೆ. ಅಮ್ಮ, ನೀನು ನನಗೆ ಮನೆಯಿಂದ ಹೊರಗೆ ಹಾಕ್ತೀಯ? ನಾನು ನಿನಗೆ ಒಬ್ಬನೇ ಮಗ, ನಿನ್ನ ಮುಪ್ಪಿನ ಕಾಲದಲ್ಲಿ ನಾನೇ ನಿನಗೆ ಸಾಕುತ್ತೇನೆ. ಅವಳಿಗೆ ಅವಳನ್ನೇ ನೋಡಿಕೊಳ್ಳಕ್ಕೆ ಆಗಲ್ಲ, ಅದರಲ್ಲಿ ಅವಳು ನಿನಗೇನು ನೋಡಿಕೊಳ್ಳುತ್ತಾಳೆ ಅಂತ ಮಗ ಹೇಳುತ್ತಾನೆ. ಆವಾಗ ಅವನ ಅಮ್ಮ ಹೇಳುತ್ತಾಳೆ, ಇವತ್ತು ಅವಳ ಈ ಪರಿಸ್ಥಿತಿಯನ್ನು ನೋಡಿ ನೀನು ಹೀಗೆಲ್ಲ ಮಾತಾಡ್ತಾ ಇದೀಯ. ಅವಳ ಸ್ಥಳದಲ್ಲಿ ನಿನಗೆ ಇದೆಲ್ಲ ಆಗಿದ್ರೆ, ಅವಳು ನಿನಗೆ ಇಂತಹ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗುತ್ತೇನೆ ಅಂತ ಹೇಳಿದರೆ ನಿನಗೆ ಹೇಗನಿಸ್ತಾ ಇರಲಿಲ್ಲ? ಗಂಡ ಹೆಂಡತಿ ಅಂದರೆ ಒಬ್ಬರಿಗೆ ಕಷ್ಟ ಬಂದರೆ ಒಬ್ಬರಿಗೊಬ್ಬರು ಆ ಕಷ್ಟವನ್ನು ಹಂಚಿಕೊಂಡು ಮುಂದೆ ನಡೆಯಬೇಕು, ಅದರಲ್ಲಿಯೇ ಸುಖ ನೆಮ್ಮದಿ ಇರುತ್ತೆ ಅಂತ ಹೇಳುತ್ತಾಳೆ. ಆದರೆ ಅಮ್ಮ, ಈಗ ಅದು ನನಗಾಗಿಲ್ವಲ್ಲ, ಎಲ್ಲರಿಗೂ ಇರೋದು ಒಂದೇ ಜೀವನ. ಹೀಗೆ ಅವಳ ಜೊತೆ ಇದ್ದು ಕಷ್ಟ ಅನುಭವಿಸುತ್ತಾ ಕೂತ್ರೆ ನನ್ನ ಜೀವನ ನಾನು ಏನು ಬದುಕಿದ ಹಾಗೆ ಆಗುತ್ತೆ. ಅದಕ್ಕೆ ನನ್ನ ಜೊತೆ ಹಾಗೆಲ್ಲ ಆಗಲಿಲ್ಲ. ಜೀವನ ನಿಮ್ಮ ಮಾತು ಕೇಳಿ ನಾನು ವ್ಯರ್ಥ ಮಾಡಿಕೊಳ್ಳುವುದಿಲ್ಲ, ನನ್ನ ಜೀವನ ನಾನು ತುಂಬ ಸಂತೋಷದಿಂದ ಬದುಕುತ್ತೇನೆ ಅಂತ ಹೇಳುತ್ತಾನೆ. ಹಾಗಾದರೆ ನನ್ನ ಮುಪ್ಪಿನ ಕಾಲದ ಚಿಂತೆ ಮಾಡಬೇಡ, ನಾವು ಹೇಗಾದರೂ ಮಾಡಿಕೊಳ್ತೀವಿ.
ಯಾರಿಗೊತ್ತು ನನ್ನ ಮುಪ್ಪಿನವರೆಗೆ ನಾನು ಬದುಕಿರುತ್ತೇನೋ ಇಲ್ವೋ ಅಂತ. ಅದಕ್ಕೆ ನಿನಗೆ ಇವಳ ಜೊತೆ ಇರಕ್ಕೆ ಇಷ್ಟ ಇಲ್ಲ ಅಂದರೆ ನೀನು ಎಲ್ಲಿಗಾದರೂ ಹೋಗಬಹುದು ಅಂತ ಅವನ ಅಮ್ಮ ಹೇಳುತ್ತಾಳೆ. ಅಮ್ಮನ ಮಾತು ಕೇಳಿ ವಿನಯ್ ಮನೆ ಬಿಟ್ಟು ಹೋಗುತ್ತಾನೆ. ಈ ಕಡೆ ಸಾಕ್ಷಿ ಅತ್ತೆ ಅವಳ ಸೇವೆ ಮಾಡುತ್ತಾ, ಅವಳ ಅತ್ತೆ ಶಿಕ್ಷಕಿ ಆಗಿದ್ದರು. ಈಗ ತಿಂಗಳಿಗೆ ಅವರ ಪೆನ್ಷನ್ ಬರುತ್ತಿತ್ತು. ಅದರಲ್ಲಿ ಅವರ ಜೀವನ ನಡೆಸುತ್ತಿದ್ದರು. ಕೆಲವು ತಿಂಗಳ ನಂತರ ಅವರು ಕೂಡಿಟ್ಟ ಹಣದಿಂದ ಸಾಕ್ಷಿಯ ಕಾಲುಗಳ ಆಪರೇಷನ್ ಮಾಡಿಸುತ್ತಾರೆ. ಅವಳಿಗೆ ಆರ್ಟಿಫಿಷಿಯಲ್ ಕಾಲುಗಳು ಕೂಡಿಸುತ್ತಾರೆ. ಈಗ ಸಾಕ್ಷಿ ನಡೆಯುತ್ತಿರುತ್ತಾಳೆ. ಮತ್ತೆ ಅವಳು ಆಫೀಸ್ಗೂ ಜಾಯಿನ್ ಆಗುತ್ತಾಳೆ. ಈಗ ಅತ್ತೆ ಸೊಸೆ ತುಂಬ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಈ ಕಡೆ ವಿನಯ್ ಅವನ ಆಫೀಸಲ್ಲೇ ಕೆಲಸ ಮಾಡುತ್ತಿರುವ ಒಂದು ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗುತ್ತಾನೆ. ಕೆಲವು ತಿಂಗಳು ಅವರು ತುಂಬ ಸಂತೋಷವಾಗಿದ್ದರು. ಆದರೆ ಒಂದು ದಿನ ವಿನಯ್ನ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟಲ್ಲಿ ಅವನ ಬೆನ್ನು ಮೂಳೆ ಮುರಿಯುತ್ತೆ. ಹಾಗಾಗಿ ಈಗ ಅವನಿಗೆ ಎದ್ದು ಕೂಡಕ್ಕೆ ಮತ್ತು ಓಡಾಡುವುದಕ್ಕೆ ಬರುವುದಿಲ್ಲ. ಈಗ ಬೆಡ್ ಮೇಲೆ ಮಲ್ಕೊಂಡೇ ಇರುತ್ತಿದ್ದನು. ಕೆಲವು ದಿನ ಅವನ ಹೆಂಡತಿ ಅವನ ಸೇವೆ ಮಾಡಿದಳು. ಈಗ ಅವಳಿಗೆ ಗೊತ್ತಾಯಿತು, ಇವನು ಎದ್ದು ಎಂದು ಓಡಾಡುವುದಿಲ್ಲ, ನಾನು ಇಲ್ಲೇ ಇದ್ದರೆ ಇವನ ಸೇವೆ ಮಾಡುವುದರಲ್ಲೇ ನನ್ನ ಜೀವನ ಕಳೆಯಬೇಕಾಗುತ್ತದೆ ಅಂತ ತಿಳಿದು ಅವನ ಅಕೌಂಟಲ್ಲಿದ್ದ ಎಲ್ಲ ಹಣವನ್ನು ಅವಳ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅವನನ್ನು ಅದೇ ಪರಿಸ್ಥಿತಿಯಲ್ಲಿ ಬಿಟ್ಟು ಓಡಿ ಹೋಗುತ್ತಾಳೆ. ಈಗ ಇಲ್ಲಿ ವಿನಯ್ಗೆ ನೋಡಿಕೊಳ್ಳುವವರು ಯಾರೂ ಇರುವುದಿಲ್ಲ. 2 ದಿವಸ ಬೆಡ್ ಮೇಲೆ ಉಪವಾಸ ಬಿದ್ದಿರುತ್ತಾನೆ. ಈಗ ಅವನಿಗೆ ಅವನು ಮಾಡಿದ ತಪ್ಪಿನ ಅರಿವಾಗುತ್ತೆ ಮತ್ತು ತುಂಬ ಪಶ್ಚಾತ್ತಾಪ ಪಡುತ್ತಾನೆ. ನಾನು ಸಾಕ್ಷಿ ಜೊತೆ ಹಾಗೆ ಮಾಡಬಾರದಾಗಿತ್ತು, ಅವಳಿಗೆ ಅರ್ಧದಲ್ಲೇ ಬಿಟ್ಟು ಬರಬಾರದಾಗಿತ್ತು. ಈಗ ನಾನು ಅವಳಿಗೆ ಕೊಟ್ಟ ಶಿಕ್ಷೆನೇ ನನಗೆ ಬಂದಿದೆ ಅಂತ ತುಂಬ ನೊಂದುಕೊಳ್ಳುತ್ತಾನೆ. ಈಗ ನಾನು ಅವರ ಹತ್ರ ಕ್ಷಮೆ ಕೇಳಿದರೆ ಅವರು ನನಗೆ ಮನೆಗೆ ಕರೆದುಕೊಂಡು ಹೋಗ್ತಾರಾ? ನಾನು ಅವರಿಗೆ ಹೇಗೆ ಮುಖ ತೋರಿಸಲಿ, ಅವರಿಗೆ ಯಾವ ಬಾಯಿಂದ ಮಾತಾಡಲಿ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾನೆ. ಮತ್ತೆ ಧೈರ್ಯ ಮಾಡಿ ಅವನ ಅಮ್ಮಗೆ ಕರೆ ಮಾಡುತ್ತಾನೆ. ಅವನ ಜೊತೆ ಆದ ಎಲ್ಲ ಘಟನೆಯನ್ನು ತನ್ನ ತಾಯಿಗೆ ತಿಳಿಸುತ್ತಾನೆ. ಎಷ್ಟಾದರೂ ತಾಯಿ ಜೀವ, ಮಗ ಹೇಗಿದ್ದರೂ ಮಗನನ್ನು ಕಷ್ಟದಲ್ಲಿ ನೋಡಕ್ಕೆ ಯಾವ ತಾಯಿಗೂ ಆಗುವುದಿಲ್ಲ. ಸೊಸೆ ಸಾಕ್ಷಿಗೆ ಹೇಳುತ್ತಾಳೆ, ಸಾಕ್ಷಿ, ನಾನು ಮಗನಿಗೆ ಕರೆದುಕೊಂಡು ಮನೆಗೆ ಬರುತ್ತೇನೆ, ನಾನು ಅವನನ್ನು ನೋಡಿಕೊಳ್ಳುತ್ತೇನೆ. ನೀನು ಅವನಿಗೆ ಕ್ಷಮಿಸುವುದು ಬಿಡುವುದು ನಿನ್ನ ಮೇಲೆ ಬಿಟ್ಟಿದ್ದು. ನಾನು ನಿನಗೆ ಒತ್ತಾಯ ಮಾಡುವುದಿಲ್ಲ ಅವನಿಗೆ ಕ್ಷಮಿಸುವಂತ, ಮತ್ತೆ ಅವನ ಸೇವೆ ಮಾಡುವಂತನೂ ಹೇಳುವುದಿಲ್ಲ. ನಾನು ಅವನಿಗೆ ನೋಡಿಕೊಳ್ಳುತ್ತೇನೆ, ನಿನಗೆ ಯಾವುದೇ ಅಭ್ಯಂತರ ಇಲ್ವಲ್ಲ ನಾನು ಅವನಿಗೆ ಮನೆಗೆ ಕರೆದುಕೊಂಡು ಬರ್ತಾ ಇದ್ದೀನಿ ಅಂತ ಅಂತ ಸೊಸೆಗೆ ಕೇಳುತ್ತಾಳೆ. ಆವಾಗ ಸಾಕ್ಷಿ ಹೇಳುತ್ತಾಳೆ, ಅತ್ತೆ, ನಾನು ನಿಮ್ಮ ಸೊಸೆ, ನನಗೆ ಹುಷಾರಿರದಿದ್ದಾಗ ಸೊಸೆಯ ಸೇವೆ ಮಾಡಿದ್ದೀರಾ. ನೀವು ಒಂದು ತಾಯಿ, ಮಗ ಮತ್ತು ತಾಯಿಯ ಸಂಬಂಧ ಹೇಗಿರುತ್ತೆ ಅಂತ ನನಗೆ ಗುರುತು. ನನಗೆ ಯಾವುದೇ ಅಭ್ಯಂತರ ಇಲ್ಲ ನೀವು ಅವರಿಗೆ ಮನೆಗೆ ಕರೆದುಕೊಂಡು ಬರುವುದಕ್ಕೆ. ಅವರು ಇನ್ನೂ ನನ್ನ ಗಂಡ, ಅವರು ಮಾಡಿದ್ದು ತಪ್ಪು ಅಂತ ಅವರಿಗೆ ಈಗ ಅರಿವಾಗಿದೆ. ಅವರು ಕ್ಷಮೆ ಕೇಳ್ತಾ ಇದ್ದಾರೆ. ಅವರ ತಪ್ಪಿನ ಪಶ್ಚಾತ್ತಾಪ ಅವರಿಗೆ ಆದರೆ ದೇವರೇ ಅಂಥವರಿಗೆ ಕ್ಷಮಿಸುತ್ತಾರಂತೆ. ಅವರ ಮುಂದೆ ನಾವೇನು ಕ್ಷಮಿಸದೇ ಇರಕ್ಕೆ.
ಗಂಡನ ಸೇವೆ ಮಾಡುವುದು ಹೆಂಡತಿಯ ಕರ್ತವ್ಯ, ನಾನು ಅವರ ಸೇವೆ ಮಾಡುತ್ತೇನೆ, ನೀವಲ್ಲ ಅಂತ ಅತ್ತೆಗೆ ಹೇಳುತ್ತಾಳೆ. ಸೊಸೆಯ ಮಾತನ್ನು ಕೇಳಿ ಅವಳ ಅತ್ತೆ ಸಾಕ್ಷಿಗೆ ಭಾವುಕಳಾಗಿ ಅಪ್ಪಿಕೊಳ್ಳುತ್ತಾಳೆ. ಮತ್ತೆ ಇಬ್ಬರು ಅತ್ತೆ ಸೊಸೆ ವಿನಯ್ಗೆ ಕರೆದುಕೊಂಡು ಮನೆಗೆ ಬರುತ್ತಾರೆ. ವಿನಯ್ ಅವನ ಅಮ್ಮ ಮತ್ತು ಸಾಕ್ಷಿಗೆ ತನ್ನ ತಪ್ಪಿನ ಕ್ಷಮೆ ಕೇಳುತ್ತಾನೆ. ಅವರು ಅವನನ್ನು ಕ್ಷಮಿಸಿ ಚೆನ್ನಾಗಿ ಅವನ ಸೇವೆ ಮಾಡುತ್ತಾ ಇರುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.